Hi, hello, namaste, welcome back our Belagavi couples YouTube channel.
YouTube channel.
ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ, ಇವತ್ತು ನಮ್ಮ ಪರಿಚಯ, ನಮ್ಮ ಕಿರು ಪರಿಚಯ. ಇಲ್ಲಿವರೆಗೂ ನಾವು ಯಾರಂತ ಯಾರಿಗೂ ಗೊತ್ತಿರಲಿಲ್ಲ. ಇಷ್ಟು ದಿನ ಆಯಿತು ನಿಮ್ಮ ಪರಿಚಯನೇ ಮಾಡ್ಕೊಂಡಿಲ್ಲ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ಈಗ ನಮ್ಮ ಪರಿಚಯ ಮಾಡ್ಕೊಳಕತ್ತೀವಿ. ನನ್ನ ಹೆಸರು ಮಂಜುನಾಥ್ ಫ್ರಮ್ ಬಿಜಾಪುರ್.
ನನ್ನ ಹೆಸರು ಶ್ರೀದೇವಿ ಅಂತ, ಫ್ರಮ್ ಬೆಳಗಾವಿ.
ಓಹೋ, ಬೆಳಗಾವಿ. ಇಷ್ಟೇ ಅಲ್ರಿ, ಇನ್ನೂ ಐತಿ. ನಾ ಹುಟ್ಟಿ ಬೆಳೆದಿದ್ದು ಬಿಜಾಪುರ. ಇಲ್ಲೇ ಬೆಳಗಾವದೊಳಗೆ ಹುಟ್ಟಿ ಬೆಳೆದು, ಇಲ್ಲೇ ದೊಡ್ಡವಳಾಗಿ, ಇಲ್ಲೇ ಕಾಲೇಜ್ ಕಲಿತು, ಇಲ್ಲೇ ನೌಕರಿನೂ ಮಾಡತ್ತಾಳ. ನಾನು ಬಿಜಾಪುರಿಂದ ಇಲ್ಲಿ ಈ ಕಡೆ ಸೆಟ್ಲಾಗಿ, ಇವಳ ನೌಕರಿ ಸಲುವಾಗಿ ನಾನು ಇಲ್ಲಿ ಸೆಟ್ಲ್ ಆಗಬೇಕಾಗಿ ಬಂತು. ಹಾಗಾಗಿ ಈಗ ಇಬ್ಬರು ಬೆಳಗಾವಿ ಒಳಗೆ ಸೆಟ್ಲ್ ಆಗಿದ್ದೀವಿ.
ಸೊ ಹಾಗಾಗಿ ಅದಕ್ಕೆ ನಮ್ಮ ಚಾನಲ್ಗೆ ಬೆಳಗಾವಿ ಕಪಲ್ಸ್ ಅಂತ
ಹೆಸರಿಟ್ಟಿವಿ. ನಮ್ಮದು ಮದುವೆಯಾಗಿ ಒಂದೂವರೆ ವರ್ಷ ಆಯಿತು. ನಮ್ಮದಾಗಿದ್ದು ಲವ್ ಮ್ಯಾರೇಜ್, ಅಂದ್ರೆ ಲವ್ ಕಮ್ ಅರೇಂಜ್ ಮ್ಯಾರೇಜ್. ನಮ್ಮ ಮನೆಯವ್ರ ಬಗ್ಗೆ ಆಗಲಿ, ಇವ್ರ ಮನೆಯವ್ರ ಬಗ್ಗೆ ಆಗಲಿ ಅವ್ರನ್ನೂ ತೋರಿಸಿಲ್ಲ, ನಮ್ಮ ಮನೆಯವ್ರನ್ನೂ ತೋರಿಸಿಲ್ಲ. ಮತ್ತು ನಾವು ಓದಿರೋದೇನು, ನಾವು ಮಾಡೋ ಕೆಲಸ ಏನು, ನಾವು ಇರೋದು ಹೆಂಗೆ, ಎಲ್ಲಿ, ಯಾವ ಏರಿಯಾ, ಏನು ಏನು ಗೊತ್ತಿಲ್ಲ. ಮತ್ತು ಇನ್ಮೇಲೆ ನಾವು ಎಲ್ಲ ವಿಡಿಯೋನು ಮಾಡ್ತೀವಿ. ಮತ್ತು ನಮ್ಮ lovestory ಆಗಿರ್ಬೋದು, ಲೈಫ್ ಸ್ಟೋರಿ ಆಗಿರ್ಬೋದು, ಯಾವ ರೀತಿ ನಮ್ಮ ಮ್ಯಾರೇಜ್ ಆಯಿತು, ಮತ್ತು ನಮ್ಮ ಮದ್ವೆ ಫೋಟೋಸು, ಸಿ ಡಿ ಅಂದ್ರೆ ಮದ್ವೆ ವೀಡಿಯೋಸ್ ಎಲ್ಲ ಅದಾವ.
ವಿಡಿಯೋಸ್
ಒಂದು ಒಂದಿನ ಪಬ್ಲಿಕ್ ಮಾಡ್ತೀವಿ, ನಿಮ್ಗೆ ತೋರಿಸ್ತೀವಿ. ಯಾಕೆ ಯಾಕೆ ಪಬ್ಲಿಕ್ ಮಾಡಾಕ್ತಿಲ್ಲಪ್ಪ ಅಂದ್ರೆ, ನಮ್ಮ ನಾವು lovestory, life story ವಿಡಿಯೋಗಳು ಯಾಕೆ ಮಾಡಾಕತ್ತಿಲ್ಲಪ್ಪ ಅಂದ್ರೆ, ವ್ಯೂಸ್ ಬರಾಕತ್ತಿಲ್ಲ ಜಾಸ್ತಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ನಾವು ಮುಂದೆ ಹೋದ್ಮೇಲೆ ನಾವು ನಿಮ್ಗೆ ತೋರಿಸ್ಬೇಕಂತ. ಯಾಕಂದ್ರೆ ಜಾಸ್ತಿ ಜನ ನೋಡಲ್ಲಲ್ಲ, ಇಪ್ಪತ್ತರಿಂದ ಮೂವತ್ತು ಜನ ಅಷ್ಟೇ ನೋಡತ್ತಾರ. ಅಷ್ಟೇ ಜನ ಅಷ್ಟೇ ಜನಕ್ಕೆ ಗೊತ್ತಾಗಬಾರ್ದು, ಇನ್ನೂ ಜಾಸ್ತಿ ಜನ ನೋಡಬೇಕು ನಮ್ಮ ಸ್ಟೋರಿ ಅಂತ ಹೇಳಿ ನಾವು ಇನ್ನೂವರೆಗೂ ಅದನ್ನು ಹೇಳಿಲ್ಲ ಮತ್ತು ಮಾಡಿಲ್ಲ. ವಿಡಿಯೋಗಳು ಮುಂದೆ ಬರ್ತಾವ. ಈಗ ಸದ್ಯಕ್ಕೆ ಸುಮ್ಮನೆ ಹಿಂಗೆ ಸಣ್ಣ ಪುಟ್ಟ ವಿಡಿಯೋಗಳು ಬರ್ತಿರ್ತಾವ. ನಮಗೂ ಸಪೋರ್ಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಸಬ್ಸ್ಕ್ರೈಬ್ ಮಾಡ್ಕೋರಿ.
ನಮ್ಮ ವಿಡಿಯೋಗಳು ಸಬ್ಸ್ಕ್ರೈಬ್ ಮಾಡ್ದೇ ಜಾಸ್ತಿ ಜನ ನೋಡತ್ತಾರ. ಇರಲಿ, ನೋಡಲಿ. ಸುಮ್ಮನೆ ಮತ್ತು ಅಲ್ಲೇ ಕ್ಯಾಮ್ರಾ ಮುಂದೆ ನಗಿಸಕ್ಕೆ ಹೋಗ್ಬೇಡ. ಮತ್ತೆ ಕ್ಯಾಮ್ರಾ ಸ್ಟಾ ಸ್ಟಾರ್ಟ್ ಆಗೈತಲ್ಲಿ ವಿಡಿಯೋ, ನೀನು ನಗಿಸ್ಬೇಡ. ಸೀರಿಯಸ್ ಆಗಿ ಏನಾರ ಹೇಳ್ತಿರ್ತೇವೆ, ನಗಿಸ್ಬೇಡ. ಮತ್ತು ಇನ್ನೂ ಏನು ಹೇಳೋದೈತ್ಲ, ಮತ್ತು ಹೋದ ಹೋದ ವಿಡಿಯೋದಾಗ ನಾವು ಯಾವುದು ವಿಡಿಯೋ ಮಾಡಿದ್ದು ಹೇಳಿದ್ದೇವೆ ಅಂದ್ರೆ, ಆ ಒಂದು ಮೈಕ್ ಅನ್ಬಾಕ್ಸಿಂಗ್ ಮಾಡಿದ್ದೆ. ನಿಮ್ಗೆ ನೆನಪಿರ್ಬೋದು, ಆ ವಿಡಿಯೋ ನೋಡಿರ್ಬೋದು. ಅದು ನಿಮ್ಗೆ ಐಕಾರ್ಡ್ದಾಗ ಬರ್ತೈತಿ, ನೋಡಿರಿ. ಮತ್ತು ಎಂಡ್ ಸ್ಕ್ರೀನ್ ಒಳಗೂ ಹಾಕ್ತೀನಿ, ನೋಡಿರಿ ಯಾವ ಥರ ಐತಿ ಮೈಕ್ ಅನ್ನೋದು. ಅದನ್ನು ತೊಗೊಂಡು ಬಂದಿದ್ವಿ. ಇದದು ಮಾತಾಡತ್ತೀವಲ್ಲ ಈಗ ನೋಡಿರಿ, ನಿಮ್ಗೆ ವಾಯ್ಸ್ ಕೇಳ್ತಿರ್ಬೋದು, ಮಸ್ತ್ ಐತಿ ವಾಯ್ಸ್ ಕ್ವಾಲಿಟಿ ಅಂತ ನಾನು ಚೆಕ್ ಮಾಡೀವಿ. ನಿಮಗೂ ಕೇಳಿಸ್ತಿರ್ಬೋದು, ನಿಮಗೂ ಗೊತ್ತಾಗ್ತೈತಿ ಹೆಂಗೆ ಸೌಂಡ್ ಐತೆ ಅನ್ನೋದು. ಇದದು ಮೈಕ, ಇದ್ರೊಳಗೆ ಮಾತಾಡತ್ತೀವಿ ನಾವು. ಇದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡ್ಬೇಕಂತ ಹೇಳಿದ್ವಿ, ಅದು ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ಆಲ್ರೆಡಿ ಮೈಕ್ ಬಗ್ಗೆ ವಿಡಿಯೋ ಮಾಡಿದೀವಲ್ಲ, ಮತ್ತೆ ಯಾಕೆ ಸುಮ್ಮನೆ ಅಂತ ಹೇಳಿ ಇದ್ರ ಬಗ್ಗೆ ವಿಡಿಯೋ ಮಾಡೋಕೆ ಹೋಗಿಲ್ಲ.
ಇರಲಿ ನೋಡಿರಿ, ನಿಮಗೂ ಬೇಕಂದ್ರೆ ತೊಗೊಳ್ರಿ. ಇದ್ರ ಲಿಂಕ್ ನಾ ಕೊಡ್ತೀನಿ. ಆಮೇಲೆ ನಿಮ್ಗೆ ಬೇಕಂದ್ರೆ ಕಮೆಂಟ್ ಮಾಡಿರಿ, ಆಮೇಲೆ ನಾನು ನಿಮ್ಗೆ ಸೆಂಡ್ ಮಾಡ್ತೀನಿ ಪರ್ಸ್ನಲ್ ಆಗಿ ನಿಮ್ಗೆ ಬೇಕಂದವ್ರಿಗೆ. ಸುಮ್ಮನೆ ನಾವು ಇದ್ರ ಟೆಕ್ ವಿಡಿಯೋ ಮಾಡೋಕ್ಕಿಲ್ಲ, ಅದಕ್ಕೆ ನಾವು ಲಿಂಕ್ ಗಿಂಕ್ ಏನೋ ನಾವು ಅದ್ರದ್ದು ಏನೋ ಪ್ರಮೋಷನ್ ಗಿಮೋಷನ್ ಏನೂ ಮಾಡೋಂಗಿಲ್ಲ. ಅದಕ್ಕೆ ನಿಮ್ಗೆ ಬೇಕಂದ್ರೆ ಕಮೆಂಟ್ ಹಾಕ್ರಿ, ನಾನು ನಿಮ್ಗೆ ಇದನ್ನು ಕಳಿಸ್ತೀನಿ ಇದ್ರ ಲಿಂಕ್. ಓಕೆ, ಮತ್ತು ಮಾತಾಡಂತ ಹೇಳಿದ್ರೆ ಇಲ್ಲ, ಕ್ಯಾಮ್ರಾ ಮುಂದೆ ಮಾತಾಡಂದ್ರೆ ಮಾತಾಡ್ತೀನಿ ಅಂತಾಳೆ, ಹಿಂದಗಡೆ ಕ್ಯಾಮ್ರಾ ವಿಡಿಯೋ ಆನ್ ಮಾಡಿದ ತಕ್ಷಣ ಮಾತಾಡಲ್ಲ, ಏನೂ ಮಾತಾಡೋದೆಲ್ಲ ಗಪ್ಪ ಕುಂತು ಬಿಡ್ತಾಳೆ. ಅದಕ್ಕೆ <laughs> ನಾನು ಮಾತಾಡ್ತೀನಿ. ಏನಪ್ಪ ಅಂದ್ರೆ ಇನ್ನೂ ಭಾಳ ಬ್ಲಾಗ್ ಮಾಡೋದೈತಿ. ಈ ಹೋಮ್ ಟೂರ್
ಹೋಮ್ ಟೂರ್ ಆಗಿರ್ಬೋದು, ಮತ್ತು ಆಮೇಲೆ ಕಿಚನ್ದೊಳಗೆ ಫುಡ್ ಡೆಲಿಷಿಯಸ್ ಆಗಿರ್ಬೋದು, ಮತ್ತು ಆಮೇಲೆ ಹೊರಗಡೆ ಏನಂತಾರೆ ಹಾಂ ಔಟ್ಸೈಡ್ ವಿಡಿಯೋ, ಆಮೇಲೆ ಪಬ್ಲಿಕ್ ವಿಡಿಯೋ ಎಲ್ಲಾನು ಮಾಡೋದದ.
ಹೊರಗೆ ಹೋಗೋದು ಇಲ್ಲ, ನಾವು ಹೊರಗೂ ಹೋಗಾಕತ್ತಿಲ್ಲ, ಮತ್ತು ವಿಡಿಯೋ ಮಾಡೋಕೆ ಟೈಮು ಸಿಗಾಕತ್ತಿಲ್ಲ, ಕೆಲಸದೊಳಗೆ ಭಾಳ ಬ್ಯುಸಿ ಆಗಿಬಿಟ್ಟೇವಿ.
ಕೆಲ್ಸದ ಒತ್ತಡ ಸ್ವಲ್ಪ
ಮತ್ತು ಇದು ಮಳೆ ಒಂದು ಹತ್ತಿಬಿಟ್ಟೈತಿ, ಭಾಳ ಕಡೆ ಹೋಗೋದೈತಿ, ಮನೆ ದೇವ್ರಿಗೆ ಹೋಗೋದೈತಿ, ಮತ್ತು ಒಂದು ನಮ್ಮೂರಿಗೆ ಹೋಗೋದೈತಿ. ಇವತ್ತು ಜಾತ್ರೆ ಇತ್ತು ಹೋದ ಸೋಮವಾರ, ಹೋಗಬೇಕಾಗಿತ್ತು, ಖರೆ ಮಳೆ ಸಲುವಾಗಿ ನಮ್ಗೆ ಹೋಗೋಕ್ಕಾಗಿಲ್ಲ, ಎಲ್ಲೂ ಹೋಗೋಕ್ಕಾಗತ್ತಿಲ್ಲ, ಔಟ್ಸೈಡ್ ವಿಡಿಯೋ ಮಾಡೋಕ್ಕಾಗತ್ತಿಲ್ಲ.
ಬಟ್ ಮಳೆ ಸಲುವಾಗಿ ನಮ್ಗೆ ಹೋಗಕ್ಕಾಗಲಿಲ್ಲ.
ಯಾಕಪ್ಪ ಅಂದ್ರೆ ಮಳೆ ಭಾಳ ಐತಿ, ವಿಡಿಯೋ ಮಾಡೋಕ್ಕಾಗಂಗಿಲ್ಲ ಹೊರಗೆ. ಅದಕ್ಕೆ ಸುಮ್ಮನೆ ಯಾವಾಗ ಟೈಮ್ ಸಿಕ್ಕಾಗ ಇಷ್ಟು ವಿಡಿಯೋ ಮಾಡ್ತಿರ್ತೀವಿ ಒಳಗೆ ಮನೆ ಒಳಗೆ. ಮತ್ತು ನೀವು ನೋಡ್ತೀರಿ ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೇನೆ ಭಾಳ ಜನ ವಿಡಿಯೋ ನೋಡತ್ತಾರ, ಇರಲಿ ನೋಡಲಿ, ನಮ್ಮ ವಿಡಿಯೋ ನೋಡಿ ಖುಷಿ ಪಡಲಿ. ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತೇಳಿ ಕಿಶಿಂದ ದಯವಿಟ್ಟು ಹೇಳ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನಾವಿನ್ನೂ ಬೆಳೆದಿಲ್ಲ, ನಮ್ಮನ್ನ ಒಂದು ಸ್ಟೇಜಿಗೆ ಬೆಳೆಸ್ರಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತು ಮತ್ತು ಇನ್ನೊಂದು ಏನು ಹೇಳ್ಬೇಕಪ್ಪ ಅಂದ್ರೆ, ನಮ್ದು ಹಳೇದು ಇನ್ಸ್ಟಾಗ್ರಾಮ್ I D ಐತಲ್ಲ, ಅದು ಹ್ಯಾಕ್ ಆಯ್ತು. ಹ್ಯಾಕ್ ಅನ್ನೋದಕ್ಕಿಂತ ಅದು ಸ್ವಲ್ಪ ಪಬ್ಲಿಷ್ ಆಗುವತ್ತು, ಯಾರೂ ನೋಡಾತಿಲ್ಲ. ಅದು ಹಳೆಯ ಅಕೌಂಟ, ಅದರನ್ನೆಲ್ಲ ವಿಡಿಯೋ ಡಿಲೀಟ್ ಮಾಡಿ ಹೊಸ ವಿಡಿಯೋಗಳು ಹಾಕಾಕತ್ತಿದ್ವಿ. ಅದು ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕಿದ್ರು ಒಂದು ಫಾಲೋವರ್ಸು ಜಾಸ್ತಿ ಆಗಲಿಲ್ಲ. ಮೂರು ಮೂವತ್ತು ಸಾವಿರದ ಎಂಟುನೂರು ಎಷ್ಟು ಫಾಲೋವರ್ಸ್ ಇದ್ದು, ಎಷ್ಟು ಮೂವತ್ತೆಂಟು ಸಾವಿರ ಚಿಲ್ಲರೆ,
ಮೂವತ್ತೈದು ಮೂವತ್ತೆಂಟು ಸಾವಿರದ ಏನೋ ಫೈವ್ ಕೆ ಏನೋ ಇತ್ತು.
ಮೂವತ್ತೆಂಟು ಸಾವಿರ ಫಾಲೋವರ್ಸ್ ಇತ್ತು. ಅದ್ರೊಳಗೆ ಮೇಲಿಂದ ಎಂಟು ಸಾವಿರ ಹೋಗೇ ಬಿಟ್ಟೈತಿ, ಈಗ ಮೂವತ್ತು ಸಾವಿರ ಅಷ್ಟೇ ಉಳ್ದೈತಿ. ಮೂವತ್ತು ಸಾವಿರ ಇನ್ನೂ ಕಮ್ಮಿ ಆಕೋತನ ಹೊಂಟಿತ್ತದ. ಅದ್ರ ಸಲುವಾಗಿ ನಾ ಏನು ಮಾಡೀನಿ, ಈಗ ಅದನ್ನ ಅಕೌಂಟ ಡಿಲೀಟ್ ಮಾಡಿ ಹೊಸ ಅಕೌಂಟ್ ಮಾಡ್ಬೇಕಂತೇಳಿ ಹೊಸ ಅಕೌಂಟು ಮಾಡಿದ್ದೀನಿ. ಮಾಡಿ ಅದ್ರ ಲಿಂಕ್ನು ಯೂಟ್ಯೂಬ್ನಾಗ ಕೊಟ್ಟಿರ್ತೀನಿ, ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅಲ್ಲಿ ನೋಡಿ ಕಿಶಿಂದ ಲಿಂಕ್ ಕ್ಲಿಕ್ ಮಾಡಿ ಅಲ್ಲಿ ಫಾಲೋ ಮಾಡ್ಕೊಳ್ರಿ, ನಮ್ಗೆ ಹೊಸ ಅಕೌಂಟಿಗೆ ಸಪೋರ್ಟ್ ಮಾಡಿರಿ. ಮತ್ತು ಇನ್ಮೇಲೆ ಅದ ಅದ ಅಕೌಂಟ್ ಒಳಗೆ ನಮ್ಮ ವಿಡಿಯೋ ಬರ್ತಿರ್ತಾವೆ, ಹಳೆ ವಿಡಿಯೋ ಡಿಲೀಟ್ ಆಗ್ತೈತಿ, ಮತ್ತು ಅದನ್ನು ನಾವು ಇಡುವುದಿಲ್ಲ. ಯಾಕಪ್ಪ ಅಂದ್ರೆ ಅದು ಮಿಸ್ಯೂಸ್ ಮಾಡ್ಕೋತಾರೆ. ಅದ್ರ ಸಲುವಾಗಿ ಹಳೆ ಅಕೌಂಟ್ ಏನದ ಡಿಲೀಟ್ ಮಾಡ್ತೀವಿ, ಹೊಸ ಅಕೌಂಟ್ ಏನು ಮಾಡಿದ್ದೀವಿ ಅದನ್ನು ಫಾಲೋ ಮಾಡ್ಕೊಳ್ರಿ ಮತ್ತು ಸಪೋರ್ಟ್ ಮಾಡಿರಿ. ಮತ್ತು ಇಷ್ಟ ಹೇಳ್ಬೇಕಾಗಿತ್ತು ನಮ್ಮ ಪರಿಚಯ. ಮತ್ತು ಇನ್ನೂ ಏನಾರ ನಮ್ಮ ಬಗ್ಗೆ ತಿಳ್ಕೊಬೇಕಾಗಿತ್ತಂದ್ರೆ, ನಮ್ಮ ಬಗ್ಗೆ ಹೇಳ್ಬೇಕಾಗಿತ್ತಂದ್ರೆ ಕೆಳಗೆ ಕಮೆಂಟ್ ಮಾಡಿರಿ, ನಾವು ಇನ್ನೂ ತಿಳಿಸ್ತೀವಿ.
ಇಷ್ಟು ಕ್ಯಾಮ್ರಾ ಮುಂದೆ ಇಷ್ಟು ಶಾಂತ ಶಾಂತವಾಗಿ ಕುಂತಾಳೆ ಅಂತ ಹೇಳಿ ಕಿಶನ್ ಈ ಕಡೆ ಹಗರ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಭಾಳ ಮಾತಾಡ್ತಾಳೆ, ಭಾಳ ಕಿರಿಕಿರಿ ಮಾಡ್ತಾಳೆ. ಕಿರಿಕಿರಿ ಅಂದ್ರೆ ಆತಲ್ಲ, ಒಂಥರ ಚೈಲ್ಡ್ ಥರ, ಸಣ್ಣ ಹುಡುಗರ ಟೈಪ್ ಭಾಳ ಕಾಡ್ಸೋದು ಅದು ಮಾಡೋದು ಮಾಡ್ತಾಳೆ. ಅದನ್ನು ಒಂದು ಸ ಒಂದು ವಿಡಿಯೋದಾಗ ಬರ್ತೈತಿ. ಇಲ್ಲಿ ಮಾತಾಡಂದ್ರೆ ಮಾತಾಡತ್ತಿಲ್ಲ ನೋಡಿ, ಎಷ್ಟು ಗಪ್ ಕುಂತಾಳೆ. ಮಾತಾಡಿ.
ಏನಿಲ್ಲ ರೀ, ಇದೇ ರೀತಿಯಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಆ್ಯಂಡ್ ಸಪೋರ್ಟ್ ಮಾಡ್ರಿ. ತಪ್ಪದ ಬೆಲ್ ಐಕನ್ನ ಪ್ರೆಸ್ ಮಾಡ್ರಿ. ನಮ್ಮ ವಿಡಿಯೋ ಎಲ್ಲ ನೋಟಿಫಿಕೇಶನ್ಗಳು ನಿಮಗೆ ಪಟ್ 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 ಅಂತ ಬರ್ತಾ ಹೋಗ್ತಾವ. ಮತ್ತೆ ಮುಂದೆ ಮಾತಾ
ಇಷ್ಟ ಈಗೇನು ಮಾತಾಡೋದಂದ್ರೆ ಮಾತಾಡಂದ್ರೆ ಇಷ್ಟ. ಮತ್ತು ಅದು ಕ್ಯಾಮ್ರಾ ಕಟ್ ಮಾಡಿ ಸದ್ದ ವಿಡಿಯೋ ಬಂದ್ ಮಾಡಿದ್ರೆ ಮಾತ್ರ ಆಕೆ ಹಾರಾಡ್ತಾಳೆ, ಇಷ್ಟು ಜಿಗಿದಾಡ್ತಾಳೆ. ನನಗೆ ಇಷ್ಟು ಕಾಡ್ತಾಳೆ ಅಂದ್ರೆ ಅಷ್ಟು ಕಾಡ್ತಾಳೆ. ಕಾಡ್ತಾಳೆ ಅನ್ನೋಕ್ಕಿಂತ ಅದು ಹೇಳ್ತೀನಿ ನಾನು ಮುಂದಿನ ವಿಡಿಯೋದಾಗ ಏನು ಅಂಬೋದು, ಅದನ್ನು ರಿಯಾಲಿಟಿಯಾಗಿ ತೋರಿಸ್ತೇನೆ ಆಕೆ ಹೆಂಗಿರ್ತಾಳೆ ಅಂತ ಹೇಳಿ ನಿಮ್ಗೆ. ಓಕೆ, ಇದು ವಿಡಿಯೋ ಇಷ್ಟೇ ಆಗಿತ್ತು. ನಮ್ಮ ಕಿರು ಪರಿಚಯ ನಿಮ್ಗೆ ಮಾಡ್ಕೋಬೇಕಂತ ಹೇಳಿ ನಮ್ಮ ನಮ್ಮ ಬಗ್ಗೆ ನಿಮಗೆ ಗೊತ್ತಿದ್ದಿಲ್ಲಲ್ಲ, ಅದ್ರ ಸಲುವಾಗಿ ಸುಮ್ಮನೆ ಹಂಗೆ ಒಂದು ಸಣ್ಣ ವಿಡಿಯೋ ಮಾಡ್ಬೇಕಂತ ಮಾಡಿದ್ವಿ.
ತಿಳ್ಕೊಬೇಕಂತ ಒಂದು ಜಸ್ಟ್ ಒಂದು ಕಿರು ಪರಿಚಯ ಮಾಡಿದ್ವಿ ರೀ.
ಓಕೆ, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀವಿ.
ಸೊ ಮತ್ತ ಮುಂದಿನ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ take care, love you all, bye.
I ನಿಂದ ನಿಂದ ಹೇಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಟಾಟಾ, ಬಾಯ್ ಬಾಯ್.